Good afternoon. ಈಗ ಟೈಮು 12:20. ನಾನು ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಬೇಗ ಬೇಗ. ಇವತ್ತು ಪಟ ಪಟ ಅಂತ ಮುಗಿಸ್ಕೊಂಡೆ. ಇವತ್ತು ಸಾರಿಗೆ ಮೊಗ್ಗೆಕಾಯಿ ಸಾರು, ಬಿಳಿ ಸಾರು, ಆಮೇಲೆ ಬೆಳ್ಳುಳ್ಳಿ ಚಟ್ನಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬರಲಿಕ್ಕೆ ಊಟ ಅಂದರೆ ಊಟ ಮಾಡಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಹಾಳಾಗಬಾರ್ದು ಅಂತೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ನಮ್ಮ ಅತ್ತೆಯವರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಾರೆ 5 ದಿನದ್ದು. ಅಲ್ಲಿ ಅನ್ನಪ್ರಸಾದನೂ ಅಲ್ಲೇ ಇದೆ, ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರೆ. ನಾನು ಬರೋದು ಲೇಟ್ ಆಗ್ಬೋದೇನೋ. ಇದು ಹೀರೆಕಾಯಿ, ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರವಾ ಫ್ರೈ ಮಾಡಲಿಕ್ಕೆ. ಬೇಗ ಬಂದರೆ ರವಾ ಫ್ರೈ ಮಾಡ್ತೇನೆ, ಇಲ್ಲಾಂದರೆ ರಾತ್ರಿ ಊಟಕ್ಕಾಗತ್ತೆ. ನಾವೀಗ ಹೊನ್ನಾವರಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ, ನಾನು ಮತ್ತು ನನ್ನ ಮಗಳು. ಯಾಕಂದರೆ ಅವಳು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕು, ಹಲ್ಲಿಗೆ ಕ್ಲಿಪ್ಸ್ ಹಾಕಿದ್ವಲ್ಲ, ಹಾಗಾಗಿ ಅದು ಮಂತ್ ಲಾಸ್ಟ್ ಸಂಡೇಗೆ ಅವ್ರು ಬರ್ತಾರೆ. ಹಾಗಾಗಿ ಬೇಗ ಬೇಗ ಹೋಗಬೇಕು. ಬೇಗ ಹೋದ್ರಷ್ಟೇ ನಮಗೆ ಬೇಗ ನಂಬರ್ ಸಿಗತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ. ಸೊ ಹೋಗ್ತಾ ಇದ್ದೀವಿ ಈಗ. ಟೈಮ್ ಈಗಾಗಲೇ 12:30 ಆಯಿತು. ಡಾಕ್ಟ್ರು 1 ಗಂಟೆ ಬರ್ತಾರೆ. ನಮಗೆ ಮೊದಲೇ ನಂಬರ್ ಸಿಕ್ಕಿದ್ರೆ ಅಡ್ಡಿಲ್ಲ, ಇಲ್ಲಾಂದರೆ ವಾಪಸ್ ಬರಲಿಕ್ಕೆ ಎಷ್ಟು ಗಂಟೆ ಆಗ್ತದೆ ಗೊತ್ತಿಲ್ಲ. ನನ್ನ ಮಗಳಿಗೆ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಅವಳು ಹಸಿವಿಲ್ಲ, ಬಂದ ಮೇಲೆ ಊಟ ಮಾಡ್ತೇನೆ ಅಂತ ಹೇಳಿದಾಳೆ. ಬರಲಿಕ್ಕೆ ಎಷ್ಟು ಗಂಟೆ ಆಗ್ತದೆ? 2, 2:30 ಆದರೂ ಆಯಿತು, 3 ಗಂಟೆ ಆದರೂ ಆಯಿತು, ನೋಡಬೇಕು. ಹೋಗಿ ಬರ್ತೇವೆ. ಮತ್ತು ಈಗ ಬಸ್ಸು ಒಂದು ಸಿಗಬೇಕು, ಬಸ್ ಅಥವಾ ಟೆಂಪೋ. ಇವತ್ತು ಸಂಡೇ ಬೇರೆ.
ಕ್ಲಿನಿಕ್ಕಿಗೆ ಬಂದು ಡಾಕ್ಟ್ರ್ ಕೆಲಸನೂ ಬೇಗ ಮುಗೀತು. ನಮ್ಮ ನಂಬರ್ 3 ಇತ್ತು, ಹಾಗಾಗಿ ಬೇಗ ಬೇಗ ಆಯಿತು. ಇಲ್ಲಾಂದರೆ ತುಂಬ ಹೊತ್ತು ಕೂತ್ಕೊಳ್ಬೇಕು, ಕೂತ್ಕೊಳ್ಳೋದಂದರೆ ಬೇಜಾರು. ಈಗ ಡೈರೆಕ್ಟಾಗಿ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಈಗ ಟೆಂಪೋ ಬಸ್ ಏನಾದರೂ ಸಿಗಬೇಕು, ಇಲ್ಲಾಂದರೆ ಮತ್ತೆ ಅದು ಕಾಯ್ಕೊಂಡು ಕೂತ್ಕೊಳ್ಳೋದೇ ಕಷ್ಟ. ನಾವು ಈಗ ಮನೆಗೆ ಬರ್ತಾಯಿದ್ದೀವಿ. ನನ್ನ ಮಗಳು ಅಲ್ಲೇ ರೋಡಲ್ಲೇ ಅವತಾರ ಸಿಲ್ಕ್ಸ್ ಶಾಪ್ ಇದೆ, ಅಲ್ಲಿ ಹೋಗೋಣ ಅಂತ ಹೇಳಿದ್ಲು. ನಾನು ಬೇಗ ಬೇಡ, ಇನ್ನೊಂದು ಸಲ ಬರೋಣ ಅಂತ ಹೇಳಿ ವಾಪಸ್ ಮನೆಗೆ ಬಂದ್ವಿ.
ಹೊನ್ನಾವರ ಹೋಗಿ ಈಗ ಬಂದೆ, 2:15 ಬಂದೆ. ಈಗ 2:30 ಬಂದು ರವಾ ಫ್ರೈ ಮಾಡೋಣ ಅಂತ ಹೇಳಿ ಇಟ್ಟು ಹೋಗಿದ್ನಲ್ವ, ಅದನ್ನ ಈಗ ರವಾ ಫ್ರೈ ಮಾಡ್ಕೊಳ್ತಾ ಇದ್ದೆ. ರವಾ ಫ್ರೈ ಮಾಡೋದು, ಆಮೇಲೆ ಊಟ ಮಾಡೋದು. ನಮ್ಮನೆಯವರು ಊಟಕ್ಕೆ ಈಗ ಬರೋ ಟೈಮ್ ಆಯಿತು.
ಈಗ ಸಂಜೆ ಟೈಮು 5:45. ಸಾರ್ವಜನಿಕ ಗಣಪತಿಯನ್ನೆಲ್ಲ ವಿಸರ್ಜನೆ ಕರ್ಕೊಂಡು ಹೋಗ್ತಾರಲ್ಲ, ಹಾಗಾಗಿ ನೋಡೋಣ ಅಂಥೇಳಿ ರೋಡ್ ಕಡೆ ಹೊರಟಿದ್ವಿ. ರೋಡಲ್ಲಿ ಕಾಣಿಸುತ್ತೆ.
ನಾವು ಯಾವಾಗಲೂ DJ ಇರ್ತಿತ್ತು, ಈ ಸಲ DJ ban ಮಾಡಿರೋದ್ರಿಂದ DJ ಇಲ್ಲ. ಆದರೂ ಕೂಡ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಖುಷಿಯಿಂದ ವಿಜೃಂಭಣೆಯಿಂದ ಆಚರಿಸ್ತಾರೆ ಗಣಪತಿ ಹಬ್ಬನ. ಮತ್ತು ಆ ವಿಸರ್ಜನೆ ಕೂಡ ಎಷ್ಟು ಚೆಂದ ಕರ್ಕೊಂಡು ಹೋಗ್ತಾರೆ. ಅದು ಒಂದು 2-3 ಗಣಪತಿ ನೋಡಿಕೊಂಡು ವಾಪಸ್ ಮನೆಗೆ ಬಂದ್ವಿ.
ಸಾರ್ವಜನಿಕ ಗಣಪತಿ ಎಲ್ಲ ವಿಸರ್ಜನೆ ಮಾಡಲಿಕ್ಕೆಲ್ಲ ಹೋಯಿತು, ನಾವೆಲ್ಲ ನೋಡ್ಕೊಂಡು ಬಂದ್ವಿ. ಈಗ ದೇವರಿಗೆ ದೀಪ ಎಲ್ಲ ಹಚ್ಚಿ ಭಜನೆ ಕೂಡ ಆಯಿತು. ಈಗ ಬೆಂಡೆಕಾಯಿ ಫ್ರೈ ಮಾಡೋಣ ಅಂಥೇಳಿ, ಊರು ಬೆಂಡೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಎಳೆಯ ಬೆಂಡೆಕಾಯಿ. ಇದರ ರವೆ ಫ್ರೈ ಮಾಡೋದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನ ಫ್ರೈ ಮಾಡಲಿಕ್ಕೆ ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ರವಾನೂ ಖಾಲಿಯಾಗಿದೆ. ರವೆ ಮತ್ತು ಚಿಲ್ಲಿ ಪೌಡ್ರ್ ಮಿಕ್ಸ್ ಮಾಡಿ ರವೆ ಮಾಡಿ ಇಟ್ಕೊಂಡಿರ್ತೇನಲ್ಲ, ಅದು ಖಾಲಿಯಾಗಿದೆ. ಅದನ್ನು ಕೂಡ ಈಗ ಮಾಡಿಕೊಂಡು ಒಂದು 8 ಗಂಟೆ ಅಷ್ಟಿಗೆ ಫ್ರೈ ಮಾಡಿಕೊಂಡ್ರೆ ಸಾಕು. 8:30ಗೆ ಊಟ ಮಾಡೋದು.
ಇದು ಊರು ಬೆಂಡೆಕಾಯಿ ನಮ್ಮ ಕುಮಟಾ ಕಡೆ ಎಲ್ಲ ತುಂಬ ಹೆಚ್ಚಾಗಿ ಬರ್ತದೆ. ಅದನ್ನು ಫ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಯಾವಾಗಲೂ ಯಾವಾಗಲೂ ಮಾಡ್ಕೊಂಡು ತಿಂತೇವೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೈ ಹೀಗೆ ಬಂದಿದೆ. ಇದು next day clipping. Good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಬೆಳಬೆಳಿಗ್ಗೆ ಹೆಲ್ದಿ ಜ್ಯೂಸನ್ನು ಬೂದುಗುಂಬಳಕಾಯಿ ಅಂದರೆ ಆ್ಯಶ್ ಗಾರ್ಡ್ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೆ. ಅಂದರೆ ಒಂದು ತಿಂಗಳಿಗೆ ಒಂದು 2 ಸಲ ಆದರೂ ತೊಗೊಂಡು ಬರ್ತಾರೆ. ಒಂದು ತಂದರೆ ಒಂದು 4 ದಿನ ಆಗ್ತದೆ. ನಮ್ಮನೆಯವರಿಗೆ ಕೊಟ್ಟೆ, ಅವ್ರು ಕುಡ್ಕೊಂಡು ಶಾಪಿಗೆ ಹೋದರು. ನಾನು ಕುಡಿತಾ ಇದ್ದೀನಿ ಈಗ. ನನ್ನ ಮಗಳಿಗೆ ಮತ್ತು ಅತ್ತೆಗೂ ಕೂಡ ಇಟ್ಟಿದ್ದೆ, ಅವರು ಎದ್ದ ತಕ್ಷಣ ಕುಡಿತಾರೆ. ಇವತ್ತು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಪಲಾವಿಗೆ ತರಕಾರಿನೇ ಇರಲಿಲ್ಲ, ಹಾಗಾಗಿ ವಾಕಿಂಗ್ ಹೋಗಿ ಬರುವಾಗ ತರಕಾರಿನ ತೊಗೊಂಡು ಬಂದೆ. ಬೀನ್ಸು ಕ್ಯಾರೆಟ್ ಏನೂ ಇರಲಿಲ್ಲ, ಎಲ್ಲ ತೊಗೊಂಡು ಬಂದೆ. ಇಲ್ಲೇ ಹತ್ರನೇ ಶಾಪು, ತರಕಾರಿ ಶಾಪು, ಬೆಳಗ್ಗೆನೇ ಓಪನ್ ಮಾಡಿರ್ತಾರೆ. ಪಲಾವ್ ಮಾಡ್ಕೊಂಡು ಬರೋಣ ಈಗ.
ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನ ಹಾಕಿ ಗ್ರೀನ್ ಮಸಾಲ ಮಾಡ್ಕೊಂಡು ಬರ್ತೇನೆ ಪಲಾವಿಗೆ.
ಪಲಾವ್ ಮಾಡಲಿಕ್ಕೆ ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿ ಏಲಕ್ಕಿ ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಗೆಲ್ಲ ಫ್ರೈ ಮಾಡಿಕೊಂಡೆ. ಆಮೇಲೆ ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡಿಕೊಂಡೆ. ಗ್ರೀನ್ ಮಸಾಲೆನೂ ಕೂಡ ಸೇರಿಸಿ ಫ್ರೈ ಮಾಡಿಕೊಂಡೆ. ಅಂದರೆ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಅಕ್ಕಿನ ತೊಳೆದಿಟ್ಟಿದ್ದೆ ಮೊದಲೇ, ಅಕ್ಕಿನೂ ಹಾಕಿ ಒಂದು ಸ್ವಲ್ಪ ತಿರುಗಾಡಿಸ್ಕೊಂಡೆ. ಈಗ ಕಟ್ ಮಾಡ್ಕೊಂಡಿರುವ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಳ್ಳೋದು. ಈ ಫ್ಲವರನ್ನು ನಾನು ಮೊದಲೇ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಪಲಾವ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಅದು ನಮಗೆಲ್ರಿಗೂ ತಿನ್ನಲಿಕ್ಕೆ ಇಷ್ಟ. ಬೆಳಿಗ್ಗೆ ಒಬ್ಬೊಬ್ಬರಿಗೆ ಬೆಳಿಗ್ಗೆ ರೈಸ್ ಐಟಮು ಇಷ್ಟ ಆಗಿರೋದಿಲ್ಲ, ಅದು ನಮಗೆ ತುಂಬ ಇಷ್ಟ ಆಗುತ್ತೆ, ನಾವು ತಿಂತೇವೆ.
ನನ್ನ ಮಗಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ರೋಡ್ ಮೇಲೆ ಬಿಟ್ಟು ಬಂದೆ, ಈಗ ಜಸ್ಟ್ ಬಂದೆ. ಈ ಪಾಟೆಲ್ಲ ಮಣ್ಣು ತುಂಬಿದ ಪಾಟೆಲ್ಲ ಹಾಗೇ ಇದೆ, ಗಿಡ ಹಚ್ಬೇಕಂತಂದಿದ್ದು. ಇನ್ನು ಯಾವಾಗ ಮುಹೂರ್ತ ಆಗುತ್ತೆ ಗೊತ್ತಿಲ್ಲ. ನಿಮ್ಗೆ ಒಂದು ಹೂವಿನ ಗಿಡ ತೋರಿಸ್ತೇನೆ, ಅದಕ್ಕೆ ಎಷ್ಟು ಚಂದ ಹೂವಾಗಿದೆ ನೋಡಿ.
ಮೂರು ಹೂವು ಒಂದೇ ಕಡೆ, ಈ ಕಡೆ ಈ ಕಡೆ ಈ ಕಡೆ ಎಷ್ಟು ಚೆಂದಾಗಿ ಬಂದಿದೆ ನೋಡಿ. ಗಿಡಗಳನ್ನೆಲ್ಲ ಕಟ್ ಮಾಡಿದ್ನಲ್ವ, ಅದು ಇನ್ನು ಚಿಗುರ್ಕೊಂಡಿದೆ ಅಷ್ಟೇ. ಇನ್ನು ಹೂವೆಲ್ಲ ಬಿಡಬೇಕು, ಗುಲಾಬಿ ಹೂವೆಲ್ಲ. ಇದಕ್ಕೆ ಒಂದು 18-20 ಹೂವಾಗಿ ಈಗ ಉದುರುತ್ತೆ ಎಲ್ಲ ಹೂವುಗಳು. ಇದು ನೋಡಿ, ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹೂವು ಆಗೋದೇ ಅಪರೂಪ, ಆದರೆ ಬೆಳಿಗ್ಗೆ ಅರಳತ್ತೆ. ಒಂದು 5-6 ಗಂಟೆ ಅಂದರೆ ಮುದುಕೊಂಡು ಬಿಡತ್ತದು. ಈ ಹೂ ನೋಡಿ, ಗಿಡ ತುಂಬ ಹೂವಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ನಾನು ನಮ್ಮತ್ತೆ ಸೇರಿ ಹೂವನ್ನು ಕಟ್ಟಿದ್ವಿ. 4 ದಂಡೆ ಆಯಿತು ಮುಡ್ಕೊಳ್ಳಿಕ್ಕೆ. ಯಾವಾಗಲೂ ಹೂವು ಪ್ರಸಾದ ಹೂವು ಇದ್ದರೆ ನಾವು ಹಾಗೆ ದಂಡೆ ಮಾಡ್ಕೊಂಡು ಮುಡ್ಕೊಳ್ಳೋದು. ಈ ಕಿಚನಿಗೆ ಬಂದೆ, 11 ಗಂಟೆ ಆಯಿತು. ಈಗ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಬೀನ್ಸ್ ಪಲ್ಯ ಮಾಡೋಣ ಅಂಥೇಳಿ ಬೀನ್ಸ್ ಪಲ್ಯ ಕೂಡ ರೆಡಿ ಆಯಿತು.
ಇದು ಜೀರಿಗೆ ಮೆಣಸಿನ್ಕಾಯಿ ಸಾರು ಆಗಿದೆ. ಈಗ ಅದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೆ ಒಗ್ಗರಣೆ ಹಾಕಲಿಕ್ಕೆ. ನಮ್ಮ ಗ್ಯಾಸ್ ಕೌಂಟ್ರ್ ನೋಡಿ ಒಂದು ಸಲ ಹೇಗೆ ಮೆಸ್ಸಿ ಮೆಸ್ಸಿ ಆಗಿದೆ, ಎಷ್ಟು ಪಾತ್ರೆಗಳು ಹೇಗಾಗಿದೆ ನೋಡಿ. ಇದನ್ನೆಲ್ಲ ಈಗ ಅಡುಗೆ ಆದಮೇಲೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೇನೆ. ಅಡುಗೆ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದು, ಅಡುಗೆ ಆದಮೇಲೆ ಇನ್ನೊಮ್ಮೆ ಕ್ಲೀನ್ ಮಾಡ್ಕೊಳ್ಳೋದು. ಇನ್ನು ಬಟ್ಟೆ ಒಗಿಲಿಕ್ಕೆ ಹೋಗಬೇಕು. ಸ್ವಲ್ಪ ಬಟ್ಟೆ ಇದೆ, ಸ್ವಲ್ಪ ಬಟ್ಟೆ ಮಷಿನಿಗೆ ಹಾಕಿದೆ, ಇನ್ನು ಸ್ವಲ್ಪ ಬಟ್ಟೆ ಒಗಿಬೇಕು, ನೆಲ ಒರೆಸ್ಕೊಳ್ಬೇಕು. ಆಮೇಲೆ ಫ್ಲವರ್ ಮತ್ತು ಕ್ಯಾಪ್ಸಿಕಮ್ ಬಜ್ಜಿಗೆ ರೆಡಿ ಮಾಡ್ಕೊಳ್ಬೇಕು. ಅದಾದರೆ ಇವತ್ತಿನ ಅಡುಗೆ ಕೆಲಸ ಮುಗೀತದೆ.
ಜೀರಿಗೆ ಮೆಣಸಿನ್ಕಾಯಿನ ಸಾರನ್ನು ಕೂಡ ಕುದಿಸ್ಕೊಂಡೆ. ಈಗ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಹಾಕಾಯಿತು. ಈ ಕಡೆ ಬಜೆಗೆ ನಾನು ರೆಡಿ ಮಾಡಿಕೊಂಡೆ, ಕ್ಯಾಪ್ಸಿಕಮ್ ಬಜೆ ಮತ್ತು ಫ್ಲವರ್ ಬಜೆ. ಒಂದು 3/4 ತಾಸು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಹಿಟ್ಟು ಹಚ್ಚಿಟ್ಟಿದ್ದೆ. ಈಗ ಬಜೆ ಮಾಡ್ಕೊಳ್ತಾ ಇದ್ದೆ. ರೊಟ್ಟಿನೂ ಕೂಡ ಮಾಡಿಕೊಂಡೆ, ಯಾಕಂದರೆ ನನಗೆ ರೊಟ್ಟಿ ತಿನ್ನೋದು ತುಂಬ ಇಷ್ಟ. ಅನ್ನೋದಕ್ಕಿಂತ ಸ್ವಲ್ಪ ಅನ್ನ ತೊಗೊಂಡು ರೊಟ್ಟಿ ತಿನ್ನೋದೇ ಇಷ್ಟ. ರೊಟ್ಟಿ ತುಂಬ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ಬಜೆನೂ ಕೂಡ ಮಾಡಿಕೊಂಡೆ. ಈ ಕಡೆ ಅನಿಕೇತ್ ಊಟಕ್ಕೂ ಕೂಡ ಈಗ ಬರ್ತಾನೆ, ಇವತ್ತೊಂದೇ ದಿನ ಬರೋದು ಅವನು. ಇದು ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.